ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್, ಇದು ಕೊಡ್ತಾ ಇರೋ ಉದ್ದೇಶ ಏನಂತಂದ್ರೆ, ಈ ಒಂದು ಬಂಕ್ನಲ್ಲಿ ಯಾವುದೇ ಅಗ್ನಿ ಶಾಮಕ ಸಲಕರಣೆಗಳು ವರ್ಕ್ ಆಗ್ತಿಲ್ಲ. ಯಾವುದಾದ್ರೂ ಒಂದು ಬೆಂಕಿ ಅನಾಹುತ ಆದರೂ ನಿಲ್ಸೋದಕ್ಕೆ ಆ ಮಿಷಿನ್ ಬರುತ್ತಲ್ಲ ಗ್ಯಾಸ್ದು, ಅದು ಪೂರ್ತಿ ಲ್ಯಾಪ್ಸ್ ಆಗಿದೆ, ಏನು ವರ್ಕ್ ಆಗ್ತಿಲ್ಲ. ಏನಂದ್ರೆ ಏನು ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಹರಿಸಿ ಕ್ರಮ ಕೈಗೊಳ್ಬೇಕು, ಕಾನೂನು ಕ್ರಮ.
ಆಯ್ತು, ನೀವು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ರಚನೆ ಮಾಡ್ತೀವಿ.
ಬರ್ದಂಗೆ ಇದು ನಿಮ್ಮ ಗಮನಕ್ಕೆ ಬರ್ದಂಗೆ ಇದನ್ನ ಹೆಂಗ್ ಓಪನ್ ಮಾಡ್ತಾರೆ ಸರ್ ಇವರು? ನೋಡಿ ಸರ್, ಓಪನ್ ಮಾಡಿದ್ದಾರೆ. ದಯವಿಟ್ಟು ಕೇಳಿ ಸರ್, ಓಪನ್ ಮಾಡಿದೆ, ಸೀಲು ಮಾಡಿದ್ದಾರೆ, ಟೇಪ್ ಸುತ್ತಿದ್ದಾರೆ ಸರ್. ಇವ್ರಿಗೆ ಕಾನೂನು ರೀತಿನಲ್ಲಿ ಕ್ರಮ ತಗೋಬೇಕು ಸರ್ ದಯವಿಟ್ಟು. ಈಗ ನೋಡಿ, ನೀವೊಬ್ಬ ಅಧಿಕಾರಿ ಬಂದು ಸರ್, ಈಗ ನನಗೆ ತೂಕದ ಬೇಡ ಸರ್, ಎರಡು ಲೀಟರ್ ಜಾಸ್ತಿ ನಾನೇ ದುಡ್ಡು ಕೊಟ್ಟು ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ ಅನ್ಕೊಂತೀನಿ. ನೀವು ಬಂದು ಚೆಕ್ ಮಾಡಿರೋ ಡೆನ್ಸಿಟಿ ಹಾಕಿ ಸೀಲ್ ಮಾಡೋದನ್ನ ನಾನೊಬ್ಬ ಬಂದು ತೆಗಿತೀನಿ ಅಂತಂದ್ರೆ ಅದು ಏನು ಇದೆ ಅಲ್ವಾ? ನೋಡಿ ಸರ್, ತೆಗ್ದಿದ್ದಾರೆ, ತೆಗ್ದು ಎಲ್ಲ ಟೇಪ್ ಹೊಡೆದಿದ್ದಾರೆ ಬಿಡಿ. ಅದು ತೂಕದ ವ್ಯತ್ಯಾಸ ಏನೋ ಗಾಳಿ ಇರುತ್ತೆ, ಏನೋ ಆಗ್ಬಿಟ್ಟಿದೆ ಬಿಡಿ, ಅದೇನ್ ಬೇಡ. ಈಗ ಇದನ್ನ
ಕೈ ನೀವು ನಮ್ದು ಹೊಸ ಕೈ ನೋಡಿ, ಅಲ್ಲಿ ಹಳೆ ಕೈ ಮಕ ನೋಡಿದ್ರೆ ನಿಮ್ಮನ್ನ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಈ ಗೋಗಾಸ್ ಅಂತ ಹೇಳಿ ಒಂದು ಬಂಕ್ ಇದೆ, ಇಲ್ಲಿರುವಂತ ಎಲ್ಲಾ ಆಟೋ ಚಾಲಕರಿಗೆ ಬೂದಿ ಬಳಿತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ನಾನು ವಿವರಣೆ ಮಾಡ್ತೀನಿ, ಬನ್ನಿ ಇಲ್ಲಿ ನೋಡಿ. ನಿನ್ನೆ ಏನಾಗಿದೆ ಘಟನೆ ಅಂದ್ರೆ, ಇಲ್ಲಿ ಅಧಿಕಾರಿಗಳು ವೆಯ್ಟ್ ಅಂಡ್ ಇದು ಬರುವಂತ ಅಧಿಕಾರಿಗಳು ಬಂದು ವೆಯ್ಟ್ ಎಲ್ಲ ಚೆಕ್ ಮಾಡಿ ಸೀಲ್ ಮಾಡಿ ಹೋಗಿರ್ತಾರೆ ಈ ಬಾಕ್ಸ್ಗೆ. ನೀವೇನ್ ನೋಡ್ತಿದ್ದೀರಾ, ಈ ಬಾಕ್ಸ್ ನ ಯಾವುದೇ ಅಧಿಕಾರಿ ಗಮನಕ್ಕೆ ತರದಂಗೆ ನೋಡಿ ಅವರೇ ಓಪನ್ ಮಾಡ್ಕೊಂಡು ಒಳಗಡೆ ಎಷ್ಟಕ್ ಬೇಕೋ ಅಷ್ಟು ಡೆನ್ಸಿ ಡೆನ್ಸಿಟಿನ ಇಟ್ಕೊಂಡು ಇಲ್ಲಿ ಆಟೋ ಚಾಲಕರಿಗೆ ಮೋಸ ಮಾಡ್ತಾ ಇದ್ದಾರೆ ಒಂದು. ಆಮೇಲೆ ಈಗ ಒಂದು ಆಟೋ ಕೆಪಾಸಿಟಿ ಇರೋದು ಹದಿನೆಂಟು ಲೀಟ್ರು ಗ್ಯಾಸು, ಹೋಗ್ಲಿ ಇನ್ನ ಒಂದ್ ಲೀಟ್ರು ಎಕ್ಸ್ಟ್ರಾ ಅದು ಏರು ಗೀರು ಎಲ್ಲ ಅನ್ಕೊಂಡು ಹತ್ತೊಂಬತ್ತು ಲೀಟರ್ ಆಗ್ಲಿ, ಕಂಪ್ನಿಯಿಂದ ಕೊಡೋದೇ ಹದಿನೆಂಟು ಲೀಟ್ರು, ಅದ್ರಲ್ಲಿ ಈಗ ಹತ್ತೊಂಬತ್ತು ಲೀಟರ್ ಅಂತಾನೆ ಲೆಕ್ಕ ಇಟ್ಕೊಳ್ಳೋಣ. ನೋಡಿ, ಫುಲ್ ಟ್ಯಾಂಕ್ ಹಾಕ್ಸಿದ್ವಿ, ಅದು ಬಂದು ಆರೆಂಜ್ ಅಲ್ಲಿ ಇತ್ತು. ಆರೆಂಜ್ ಅಲ್ಲಿ ಇದ್ರೆ ಅವ್ರ ಅಧಿಕಾರಿಗಳು ಹೇಳಿದ್ದಾರೆ ಆರೆಂಜ್ ಅಲ್ಲಿ ಇದ್ರೆ ಮಿನಿಮಮ್ ಐದರಿಂದ ಆರ್ ಲೀಟರ್ ಗಾಡಿಯಲ್ಲಿ ಇರುತ್ತೆ ಅಂತ. ಹೋಗ್ಲಿ, ಆರ್ ಲೀಟರ್ ಬೇಡ, ಐದ್ ಲೀಟರ್ ಅಂದ್ಕೊಳ್ಳೋಣ. ನೋಡಿ, ಈಗ ಫುಲ್ ಮಾಡಿಸಿದೀವಿ, ಇಲ್ಲಿ ಹದಿನಾರೂವರೆ ಲೀಟರ್ ಬಂದಿದೆ. ಹದಿನಾರೂವರೆ ಪ್ಲಸ್ ಐದು ಇಪ್ಪತ್ತೊಂದೂವರೆ ಲೀಟರ್ ಬರುತ್ತೆ. ನೋಡಿ, ಇದು ಆಟೋ ಯಾರು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾನೋ ಅವನೇ ಗಾಬರಿ ಆಗ್ಬಿಡ್ತಾನೆ, ಹದಿನೆಂಟರಿಂದ ಇಪ್ಪತ್ತೆರಡು ಲೀಟರ್ ಬಂದಿದೆ ಅಂತ ಹೇಳಿ ಅವನೇ ಗಾಬರಿ ಆಗ್ಬಿಡ್ತಾನೆ. ಆಮೇಲೆ ಇಲ್ಲಿರುವಂತ ಅಧಿಕಾರಿಗಳು, ಇಲ್ಲಿರೋ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ರೆ ಉಡಾಫೆ ಮಾತಾಡ್ತಾರೆ. ನೀವು ಹೋಗಿ ಎ ಸಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ರಿ, ನಿಮ್ಗೆ ಆ ಅಧಿಕಾರ ಇಲ್ಲ, ನೀವೇನು ಇಲ್ಲಿ ಹೇಳಿ ಕೇಳಂಗಿಲ್ಲ, ನೀವು ಅಲ್ಲೋ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಏನಾದ್ರೂ ಅವಘಡ ಆಯ್ತು, ಈಗ ಆಟೋಗೆ ಏನಾದ್ರೂ ಆಯ್ತು, ಚಾಲಕರಿಗೆ ಏನೋ ಒಂದು ಆಯ್ತು ಅಂತಂದ್ರೆ ನಾವ್ ಎ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿ ಆ, ಇದು ಅಧಿಕಾರ ಇದು ಕಂಪ್ಲೇಂಟ್ ಮಾಡಿ ನಾವು ಅವ್ರಿಗೆ ಇದ್ ಮಾಡೋಷ್ಟ್ರಲ್ಲಿ ಅವ್ರ ಪ್ರಾಣ ಪ್ರಾಣನೇ ಹೋದ್ರೆ ಯಾರ್ ಜವಾಬ್ದಾರಿ ಆಗ್ತಾರೆ ಇಲ್ಲಿ? ಆಮೇಲೆ ನೋಡಿ, ಇವರು ಫೈರ್ ಫೈರ್ ಇದು ಸೇಫ್ಟಿಗೋಸ್ಕರ ಮಾಡ್ತಾ ಇರುವಂತ ಟ್ಯಾಂಕ್ ಇದು. ನೋಡಿ, ಓಪನ್ ಮಾಡೇ ತೋರಿಸ್ತೀನಿ. ಇದ್ರಲ್ಲಿ ಏನಂದ್ರೆ ಏನೂ ಇಲ್ಲ. ಇಲ್ಲಿ ಏನೇ ಒಂದು ಪ್ರಾಬ್ಲಮ್, ಫೈರ್ ಅಕಸ್ಮಾತ್ ಆಗಿ ಅಗ್ನಿ ಅವಘಡ ಆದ್ರೆ ಏನು ಇಲ್ಲ ಇಲ್ಲಿ. ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು, ಇದು ಆಗ್ತಾ ಇಲ್ಲ. ದಯವಿಟ್ಟು ಎಲ್ಲಾ ಅಧಿಕಾರಿಗಳು. ಅದಾದ್ಮೇಲೆ ಇಲ್ಲಿರುವಂತಹ ಈಗ ಅಧಿಕಾರಿಗಳು ಯಾರೋ ಇಬ್ರು ಮೇಂಟೆನೆನ್ಸ್ ಬಿಟ್ಟಿದ್ದಾರೆ, ಅವ್ರ ಹತ್ರ I D card ಇಲ್ಲ, ಯೂನಿಫಾರ್ಮ್ ಇಲ್ಲ. ಯಾರೋ ಏನೋ ಇಲ್ಲಿರುವಂತ ಲೋಕಲ್ ಹುಡುಗರ ತರ ನಿಂತ್ಕಂತಾರೆ. ಏನೋ ಕೇಳಿದ್ರೆ ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ ಸರ್, ಮೇಲ್ಗಡೆ ಮಾತಾಡ್ರಿ ಅಂತ ಹೇಳ್ತಾರೆ. ಅವ್ರಿಗೂ ನಾವ್ ಇಲ್ಲಿ ಏನ್ ಮಾಡ್ಬೇಕು ಅಂತ ಅವ್ರಿಗೂ ಗೊತ್ತಾಗ್ತಿಲ್ಲ ಒಂದು. ಆಮೇಲೆ ಸಿ ಸಿ ಟಿವಿ ವ್ಯವಸ್ಥೆ ಇಲ್ಲ, ಲೈಟಿಂಗ್ ಇಲ್ಲ, ಶೌಚಾಲಯ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ನೋಡಿ, ಇಲ್ಲಿ ಜನರೇಟರ್ ವ್ಯವಸ್ಥೆ ಇಲ್ಲ. ಈಗ ಯಾವುದೇ ಒಂದು ಬಂಕ್ ಆಗ್ಬೇಕು ಅಂತಂದ್ರೆ ಒಂದು ಬೈಲಾ ಇರುತ್ತೆ, ಮೂಲಭೂತ ಸೌಕರ್ಯಗಳಾಗ್ಬೇಕು, ಮೂಲಭೂತ ಸೌಕರ್ಯ ಇದ್ರೆ ಮಾತ್ರ ಅಂತ ಹೇಳಿ. ಪ್ರತಿಯೊಂದು ಏರ್ ಚೆಕ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಆಮೇಲೆ ಜನರೇಟ್ರು, ಸಿ ಸಿ ಟಿವಿಗಳು, ಸ್ಟ್ರೀಟ್ ಲೈಟ್ಗಳು. ಇಲ್ಲಿ ಎಲ್ಲಾರು ಯಾವಾಗ ಬೇಕಾದ್ರೂ ಬಂದು ನೀವು ಚೆಕ್ ಮಾಡ್ಬೋದು. ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇರೋದಿಲ್ಲ. ಇಲ್ಲಿ ತುಂಬಾ ಕೊರತೆ ಎದ್ದು ಕಾಣ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಇದಕ್ಕೆ ಸೀರಿಯಸ್ ಆಗಿ ಆಕ್ಷನ್ ತಗೋಬೇಕು. ನೋಡಿ, ಬಡವರು ಹೊಟ್ಟೆ, ಬಡವರು ಏನೋ ಆಟೋ ಆಟೋ ಓಡಿಸ್ಕೊಂಡು ಜೀವನ ಮಾಡುವಂತಹ ಈ ಬಡವರು ಆಟೋ ಚಾಲಕರಿಗೆ ಅನ್ಯಾಯ ಆಗ್ತಾ ಇದೆ. ಇದೇ ತುಮಕೂರಲ್ಲಿ ಐನೂರು ರೂಪಾಯಿ ಪೆಟ್ರೋಲ್, ಐನೂರು ರೂಪಾಯಿದು ಗ್ಯಾಸ್ ಹಾಕ್ಸ್ಕೊಂಬಂದ್ರೆ ತುಮಕೂರಿಂದ ಶಿರಾಗ್ ಬಂದು ಒಂದೂವರೆ ಸಾವಿರ ಬಾಡಿಗೆ ಹೊಡಿತೀವಿ ಅಂತ ಹೇಳಿ ಆಟೋದವ್ರು ಹೇಳ್ತಾರೆ, ಲೆಕ್ಕ ಹಾಕೊಳ್ಳಿ. ಅದೇ ಐನೂರು ರೂಪಾಯಿದು ಇಲ್ಲಿ ಹಾಕ್ಸಿದ್ರೆ ಮುನ್ನೂರು ರೂಪಾಯಿ ಗ್ಯಾಸ್ ಬರುತ್ತೆ ಅಂತ ಹೇಳಿ ಎಲ್ಲಾ ಆಟೋ ಚಾಲಕರು ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಪ್ರೂಫ್ ಸಮೇತ ನಮ್ಮ ಹತ್ರ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದಕ್ಕೆ ನೇರವಾಗಿ ಬಂದು ಈ ಬಂಕ್ನ ಸೀಸ್ ಮಾಡಿ ಈ ಬಂಕ್ನೇ ಇಲ್ದಂಗ್ ಮಾಡ್ಕೊಡಿ. ಇಲ್ಲಿ ಬಂಕ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅವರು ತುಮಕೂರಲ್ಲಿ ಆಗ್ಬೋದು, ಮಧುಗಿರಿಯಲ್ಲಿ ಆಗ್ಬೋದು, ನಾವ್ ಅಲ್ಲಿಂದಾನೇ ಹಾಕ್ಸ್ಕೊಂಡು ನಾವು ಓಡಾಡ್ತೀವಿ, ನಮ್ಗೆ ಅಲ್ಲೇ ಚೆನ್ನಾಗಿ ಮೈಲೇಜ್ ಬರ್ತಾ ಇದೆ ಅಂತ ಎಲ್ಲಾ ಆಟೋ ಚಾಲಕರು ಹೇಳ್ತಾವ್ರೆ. ಅದಕ್ಕೋಸ್ಕರ ಈ ಬಂಕ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಸೀರಿಯಸ್ ಆಕ್ಷನ್ ತಗೋಬೇಕು. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ಎಲ್ಲಾ ಅಧಿಕಾರಿಗಳು ಅಂತೇಳಿ ನಾವು ಯುವ ಕಾಂಗ್ರೆಸ್ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದೀವಿ.
ಆನಾಯ್ತಾ? ನಮಸ್ತೆ ಬಂಧುಗಳೇ, ನೀವೇನು ನಮ್ಮ ಶಿರಾ ತಾಲೂಕಲ್ಲಿರುವಂತ ಟೌನ್ ಲಿಮಿಟ್ ಅಲ್ಲಿರುವಂತ ಒಂದು ಗೋ ಗ್ಯಾಸ್ ಬಂಕ್ ನ ನೋಡ್ತಾ ಇದ್ದೀರಾ. ಇಲ್ಲಿ ದಿನೇ ದಿನೇ ಆಟೋ ಚಾಲಕರ ಮೇಲೆ ಒಂದು ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಆಗ್ತಾ ಇದೆ. ಏನಾಗ್ತಿದೆ ಇಲ್ಲಿ ಮೇನ್ ಆಗಿ ಅಂದ್ರೆ, ಇಲ್ಲಿ ಯಾವ್ದೇ ಒಂದು ಸೇಫ್ಟಿ ಪರ್ಪಸ್ ಏನು ಇಲ್ಲ, ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಒಂದು ಏನಾದ್ರು ಬೆಂಕಿ ಎತ್ಕೊಂತಂದ್ರೆ ಅದನ್ನ ಕೆಡ್ಸಕ್ ಒಂದು ಫೈರ್ ಇದಿಲ್ಲ. ಆಮೇಲೆ ನಿನ್ನೆಯಿಂದ ಏನಾಗಿದೆ ಇಲ್ಲಿ ಅಂದ್ರೆ, ನಿನ್ನೆಯಿಂದ ಅನ್ನೋದಕ್ಕಿಂತ ಒಂದು ವಾರದ ಇಂಚೆಯಿಂದನ ಇಲ್ಲಿ ಮುಂಚೆ ಕೆಲಸ ಮಾಡ್ತಿದ್ದಂತ ಒಬ್ಬ ಮ್ಯಾನೇಜರು ಅಲ್ಲಿ ಡೆನ್ಸಿಟಿಗೆ ಹಾಕಿದ್ದಂತ ಒಂದು ಸೀಲ್ ನ ಯಾರ ಯಾರದೇ ಅಧಿಕಾರಿಗಳು ಇಲ್ದೇನೆ ಏನು ಇಲ್ದೇನೆ ಡೈರೆಕ್ಟ್ ಆಗಿ ಅವನೇ ಬಂದು ಸೀಲ್ ಕಿತ್ತಿ ಅಲ್ಲಿ ಡೆನ್ಸಿಟಿನೆಲ್ಲ ಚೇಂಜ್ ಮಾಡಿ, ಇವಾಗ ಒಂದು ಆಟೋಗಿರೋದು ಹದಿನೆಂಟು ಲೀಟರ್ ಕೆಪಾಸಿಟಿ, ಅಲ್ಲಿ ಗ್ಯಾಸ್ ಹಾಕ್ಸಿದ್ರೆ ಇವಾಗ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಗ್ಯಾಸ್ ಹಿಡಿತೈತೆ, ಅಂದ್ರೆ ಐದ್ ಲೀಟರ್ ಎಕ್ಸ್ಟ್ರಾ ಹಿಡಿತೈತೆ. ಅದನ್ನ ಅಲ್ಲಿ ಸೆಟ್ ಮಾಡ್ಬಿಟ್ಟು ಆಟೋದವ್ರ ಹೊಟ್ಟೆ ಮೇಲೆ ಹೊಡಿತಿದ್ದಾರೆ. ಇದನ್ನ ಕೇಳಕ್ಕೆ ಅಂತ ಬಂದಿದ್ದಕ್ಕೆ ಇಲ್ಲಿ ಹುಡುಗ ಹುಡುಗರ್ನ ಕೆಲಸದಿಂದನೂ ತೆಗ್ದಿದ್ದಾರೆ. ಅದಕ್ಕೆಲ್ಲ ಆಟೋ ಚಾಲಕರು ಸೇರಿ ಇಲ್ಲಿ ಒಂದು ಲೆಟರ್ನ ಬರೆದು ಕಂಪ್ಲೇಂಟ್ ಮಾಡಿ ಕೊಡ್ಬೇಕು ಅಂತ ಬಂದಿದೀವಿ. ಇದಕ್ಕೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆಟೋ ಚಾಲಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಂದೇಳಿ ತಮ್ಮಲ್ಲಿ ಎಲ್ಲರೂ ಸೇರಿ ಮನವಿ ಮಾಡ್ತಾ ಇದೀವಿ. ಈಗ ಇಷ್ಟೊತ್ತು
ನಿಮ್ಗೆ ಎಲ್ಲ ಯಾ- ಯಾಕೆ ಡೌಟ್ ಬಂತು ನಿಮ್ಗೆ?
ಈ ಅನುಮಾನ ಬಂದಿದೆ ಯಾಕೆಂದ್ರೆ ಮಧ್ಯರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ನಾವಿಲ್ಲಿ ಇದ್ದಾಗ ಏಕಾಏಕಿ ಲೈಟ್ ಆನ್ ಆಯ್ತು ಒಂದು. ಅಂದ್ರೆ ಬಂಕ್ ಟೈಮಿಂಗ್ಸ್ ಹತ್ತು ಗಂಟೆ ಕ್ಲೋಸ್ ಆಗಿರುತ್ತೆ. ಕ್ಲೋಸ್ ಆಗಿದ್ದು ಆದ್ಮೇಲೆ ಹನ್ನೆರಡು ಗಂಟೆಗೆ ಲೈಟ್ ಏನಕ್ಕೆ ಆನ್ ಆಯ್ತು ಅಂತ ಬಂದು ಕಾಂಪೌಂಡ್ ಹತ್ರ ಬಂದು ನೋಡಿದಾಗ ಇಲ್ಲಿ ಮುಂಚೆ ಇದ್ದಂತ ಒಬ್ಬ ಮ್ಯಾನೇಜರ್ ಬಂದು ಇಲ್ಲಿರೋ ಸೀಲ್ ನ ಓಪನ್ ಮಾಡಿ ಒಳಗಡೆ ಡೆನ್ಸಿಟಿ ಬೋರ್ಡ್ ನ ಎಲ್ಲ ಆಪರೇಟ್ ಮಾಡ್ತಾ ಇದ್ರು. ಅದೇನು ಏನಂತ ಅವ್ರಿಗೆ ಪ್ರಶ್ನೆ ಮಾಡಿ ಕೇಳ್ತೀವಿ. ಅದು ಪೂರ್ತಿ ಎಲ್ಲಾನು ವಿಡಿಯೋನು ಮಾಡ್ಕೊಂಡಿದೀವಿ ನಾವು. ಅವ್ರು ಸತತ ಒಂದು ಮುಕ್ಕಾಲು ಗಂಟೆ ಅವರು ಅದನ್ನ ಆಪರೇಟ್ ಮಾಡಿದ್ದಾರೆ. ಅದು ಒಂದು ವಿಡಿಯೋನು ನನ್ನ ಹತ್ರ ಇದೆ, ಅದನ್ನು ಅವರಿಗೆ ತೋರಿಸ್ತೀನಿ. ನನಗೆ ಅದಕ್ಕೆ ಅವ್ರಿಗೆ ಉತ್ತರ ಕೊಡ್ಬೇಕು ಬಂದು, ಏನಕ್ಕೆ ಚೇಂಜ್ ಮಾಡಿದ್ರು. ಮೇನ್ ಅಲ್ಲಿ ಇಲ್ಲಿ ಏನಂದ್ರೆ ಒಂದ್ ಮೋಟರ್ ಕೆಟ್ಟೋದಾಗ ಅವ್ರಿಗೆ ನಾವು ಮ್ಯಾನೇಜರ್ಗೆ ಬೇಗ ಗ್ಯಾಸ್ ಹಾಕ್ಸ್ಕೊಡ್ರಿ ಅಂತ ಕೇಳಿದ್ಕೆ ನಾವು ಮಾಡಕ್ಕಾಗಲ್ಲ ರೆಡಿ ಮಾಡಕ್ಕೆ, ಟೆಕ್ನಿಷಿಯನ್ ಬರ್ಬೇಕು ಕಂಪ್ನಿ ಕಡೆಯಿಂದ ಅಂತಂದ್ ಹೇಳಿದ್ರು. ಟೆಕ್ನಿಷಿಯನ್ ಬಂದು ಮೋಟರ್ ರೆಡಿ ಮಾಡ್ಬೇಕಾದಾಗ ಟೆಕ್ನಿಷಿಯನ್ ಇಲ್ದೇನೆ ಇವ್ರು ಇದನ್ನ ಹೆಂಗೆ ಓಪನ್ ಮಾಡಿದ್ರು ಅನ್ನೋದು ನಮ್ಗೆ ಒಂದು ಪ್ರಶ್ನೆ ಆಗೈತೆ. ಆಮೇಲೆ ಅತಿ ಹೆಚ್ಚಿನದಾಗಿ ಅವ್ರು ಏನು ಇಲ್ಲಿ ಆಗ್ತಾ ಇರೋದಂದ್ರೆ, ನಾವು ನೂರು ರೂಪಾಯಿ ಗ್ಯಾಸ್ ಹಾಕ್ಸಿದ್ರೆ ಅಲ್ಲಿ ಬರ್ತಾ ಇರೋದೇ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಅಷ್ಟೇ ಗ್ಯಾಸ್ ಬರ್ತಿರೋದು. ಪೂರ್ತಿ ನೂರು ರೂಪಾಯಿದು ಬರ್ತಾ ಇಲ್ಲ ನಮಗೆ. ಅದ್ರಲ್ಲೂ ಒಂದು ಮೋಸ ಆಗ್ತೈತೆ.
ಬಿಡಿ ಬಿಡಿ.
ವಿಡಿಯೋ ಇದೆ ನೋಡಿ.
ಇದೇ ಬಂಕ್ ಇದು.
ಅವನೇ ಕೊಡ್ಬೇಕು. ಈ ವಿಡಿಯೋ ಮಾಡಿ ಆಗ್ತಿರೋ ಉದ್ದೇಶ ಏನಂದ್ರೆ, ನಾಳೆ ಬೆಳಗ್ಗೆ ಅಂದ್ರೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ಆಟೋ ಚಾಲಕರು ತಮ್ಮ ಆಟೋ ಸಮೇತ ಬಂದು ಬಂಕ್ ಹತ್ರ ಬರ್ಬೇಕು. ಆ ಮ್ಯಾನೇಜರ್ನ ಇಲ್ಲಿ ಕರೆಸ್ತೀವಿ. ಅವನಿಗೆ ಈ ಒಂದು ವಿಡಿಯೋಗೆ ಅವ್ನು ಉತ್ತರ ಕೊಡ್ಬೇಕು, ಏನ್ ಮಾಡ್ದೆ ಏನ್ ತತ್ತೆ. ಅವ್ರು ಮಾಡ್ತಾ ಇರೋದು ಪೂರ್ತಿ ಅದು ಡೆನ್ಸಿಟಿ ಬೋರ್ಡ್ ಏನಿದೆ ರೇಟು ಮತ್ತೆ ಓಡುವಂತ ಲೀಟರ್ನ ಚೇಂಜ್ ಮಾಡ್ತಾ ಇದ್ದಾರೆ ಅವರು, ಮೀಟರ್ ಚೇಂಜ್ ಮಾಡ್ತಿದ್ದಾರೆ.
ಮೀಟರ್ ಮೀಟರ್ ಈಗ ಇಲ್ವಾ ಅವ್ರ ಮ್ಯಾನೇಜರ್ ಇಲ್ವಾ ಇಲ್ಲಿ?
ಈಗ ಅವರು ನೈಟ ನೈಟ ಓಡೋಗ್ಬಿಟ್ಟಿದ್ದಾರೆ ಕಾಂಪೌಂಡ್ ಎಗ್ರಿ.
ಎಷ್ಟು ದಿನದಿಂದ ನಡೆದಿರ್ಬೋದು ಇದು?
ಇದು ನಮಗ್ ಗೊತ್ತಿಲ್ದಂಗೆ ಒಂದು ಮೂರಿಂದ ನಾಲ್ಕು ತಿಂಗಳ ಇಂಚೆಯಿಂದನೂ ಇದು ಆಗ್ತೈತೆ. ಬಟ್ ಯಾರನ್ನು ಅಬ್ಸರ್ವ್ ಮಾಡಿಲ್ಲ, ನೋಡಿಲ್ಲ. ಅಚಾನಕ್ ಆಗಿ ನಾವಿಲ್ಲಿ ಇದ್ದಿದ್ಕೆ ನಮ್ ಕಣ್ಣಿಗೆ ಕಂಡೈತೆ, ಹಂಗ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಇವತ್ತು. ಇದು ಗೊತ್ತಿದ್ದಂಗೆನೆ ತಿಂಗಳಿಂದ ಆಗೈತೆ, ಗೊತ್ತಿಲ್ದೇನೆ ವರ್ಷಾನ್ಗಟ್ಲಿಂದನೂ ಆಗಿರ್ಬೋದು. ಯಾವ ಆಟೋದವ್ರು ಕೇಳಕ್ ಬಂದ್ರು ಆಟೋದವ್ರಿಗೆ ವಿಧಿ ಇಲ್ಲ, ಇರೋದೊಂದೇ ಬಂಕು. ಆಟೋದವ್ರಿಗೆ ವಿಧಿ ಇಲ್ದೇನೆ ಬಂದು ಇವ್ರ ಹತ್ರ ಹಾಕಿಸ್ಕೊಂಡೇಬೇಕಾದಂತ ಪರಿಸ್ಥಿತಿ ಬಂದೈತೆ. ಇಲ್ಲ ಬೇಡ ಕ್ಲೋಸ್ ಮಾಡಿಸ್ರೆ ಹೊರಗಡೆ ಎಲ್ಲ ನಾವು ಲೋಕಲ್ ತುಂಬಿಸ್ಕೊಂತೀವಿ ಅಂದ್ರೂ ಅವ್ರು ತುಂಬಕ್ಕೂ ಹೆದರ್ತಾರೆ. ಯಾಕಂದ್ರೆ ಪೊಲೀಸ್ ಕಡೆಯಿಂದ ಅವ್ರಿಗೆ ಪ್ರೆಸರ್ ಇರುತ್ತೆ, ಅವ್ರು ಅದು ಮಾಡಕ್ ಆಗೋದು ಇಲ್ಲ. ನಮಗೆ ಬಂಕೆ ಬೇಡ, ಕ್ಲೋಸ್ ಮಾಡಿದ್ರು ಪರವಾಗಿಲ್ಲ, ನಾವೆಲ್ಲ ಹೊರಗಡೆ ಹೋಗಿ ಹಾಕ್ಸ್ಕೊಂತೀವೋ ಇಲ್ಲ ಲೋಕಲ್ ಆಗಿ ಎಲ್ಲರನ್ನು ಬ್ಲಾಕ್ ಅಲ್ಲೇ ತುಂಬಿಸ್ಕೊಂತೀವೋ, ನಮ್ಮ ಹೊಟ್ಟೆಪಾಡು ನಡಿಬೇಕಂದ್ರೆ ನಾವೇನೋ ಒಂದ್ ಮಾಡ್ಕೊಂತೀವಿ. ದಯವಿಟ್ಟು ನಮ್ಗೆ ಬಂಕು ಬೇಡ.